ನಮಸ್ಕಾರ, ನನ್ನ ಹೆಸರು ಕೀರ್ತನ. bengaluru kannadiga YouTube ಚಾನೆಲ್ಗೆ ಸ್ವಾಗತ. ರಾಹುಗ್ರಸ್ತ ಚಂದ್ರಗ್ರಹಣ ವಿಶೇಷ ಸಂಚಿಕೆಗೆ ಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಖ್ಯಾತ ನರಸಿಂಹಮೂರ್ತಿ ಆಚಾರ್ಯರು, ಜ್ಯೋತಿಷ್ಯರು, ವಾಸ್ತುತಜ್ಞರು, ಸಮಾಜ ಚಿಂತಕರು, ಜ್ಞಾನ ದೀವಿಗೆ ಸಂಘದ ಸಂಸ್ಥಾಪಕರು. ಬನ್ನಿ ಅವರನ್ನು ಸ್ವಾಗತಿಸೋಣ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ.
ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಸೆಪ್ಟೆಂಬರ್ ಏಳರಂದು ಬರುವ ರಾಹುಗ್ರಸ್ತ ಚಂದ್ರಗ್ರಹಣ ಬಗ್ಗೆ ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿಯೂ ತಿಳಿಸ್ಕೊಳ್ಳೋಣ. ವಿಶೇಷವಾಗಿ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳಿದ್ರೇನೆ ಕೆಲವರೆಲ್ಲರೂ ಸಹ ಗ್ರಹಣ ಅಂದ್ರೇನೆ ಕೆಲವರು ಭಯ ಬೀಳ್ತಾರೆ, ಕೆಲವೊಬ್ಬರು ಅಸಡ್ಡೆಯನ್ನು ಪಡ್ತಾ ಸಹ ಪಡ್ತಾರೆ. ವಿಶೇಷವಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ರಾಹುಗ್ರಸ್ತದಿಂದ ನಮಗೆ ಅನುಕೂಲವೂ ಸಹ ಇದೆ, ಅನಾನುಕೂಲವೂ ಸಹ ಇರ್ತಕ್ಕಂಥದ್ದು. ವಿಶೇಷವಾಗಿ ಭಾದ್ರಪದ ಮಾಸ ಶುಕ್ಲ ಪಕ್ಷ ಪೌರ್ಣಮಿಯ ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಿಂದು ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಈ ಗ್ರಹಣ ನಡೀತಕ್ಕಂಥದ್ದು. ವಿಶೇಷವಾಗಿ ಗ್ರಹಣ ಸ್ಪರ್ಶಕಾಲ ಬಂದು ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಅದೇ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಸಹ ಪೂರ್ಣ ಗ್ರಹಣ ಇರ್ತಕ್ಕಂಥದ್ದು. ಸುದೀರ್ಘವಾಗಿ ಮೂರು ಗಂಟೆ ಮೂವತ್ತೊಂದು ನಿಮಿಷ ಈ ಗ್ರಹಣ ಇರ್ತಕ್ಕಂಥದ್ದು.
ಗುರುಗಳೇ, ಹಾಗಿದ್ರೆ ಗ್ರಹಣ ಸಮಯದಲ್ಲಿ ನಾವು ಯಾವ ನಿಯಮಗಳನ್ನು ಪಾಲಿಸ್ಬೇಕು ಗುರುಗಳೇ?
ಖಂಡಿತವಾಗಿಯೂ ಒಂದು ಒಳ್ಳೆಯ ಪ್ರಶ್ನೆಯನ್ನ ನೀವು ಕೇಳಿದ್ದೀರಿ. ವಿಶೇಷವಾಗಿ ಗ್ರಹಣ ಅಂದ್ರೇನೆ ಈಗ ಎಲ್ಲರಿಗೂ ಸಹ ಅಸಡ್ಡೆ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಸಹ ಆ ನಿಯಮವನ್ನು ಪಾಲಿಸ್ತಕ್ಕಂಥವರೇ ಇಲ್ಲ, ಕಡಿಮೆ ಆಗೋಗ್ಬಿಟ್ಟಿದ್ದಾರೆ. ಈಗ ಈ ಗ್ರಹಣ ಪ್ರಾರಂಭ ಕಾಲದಲ್ಲಿ, ಪ್ರಾರಂಭ ಆಗ್ತಕ್ಕಂಥ ಸಮಯದಲ್ಲಿ ಸ್ನಾನಗಳನ್ನು ಮಾಡಿ, ವಿಶೇಷವಾಗಿ ದೇವರಿಗೆ ದೀಪವನ್ನು ಹಚ್ಚಿ ದೇವತಾ ಆರಾಧನೆಯನ್ನು ಮಾಡಿ, ನಾವು ದರ್ಭಾಸನವನ್ನ, ಶಾಸ್ತ್ರದಲ್ಲಿ ಹೇಳುತ್ತೆ, ದರ್ಭಾಸನವನ್ನ ಹಾಕಿ ಕೂತು ನಾವು ಜಪವನ್ನ ಮಾಡಬೇಕು ಅಂತ. ಜಪವನ್ನ ಮಾಡೋದ್ರಿಂದ ನಮಗೆ ಒಳ್ಳೆ ಫಲಗಳನ್ನು ಕೊಡ್ತಾನೆ ಭಗವಂತ. ಜಪವನ್ನ ಮಾಡೋದ್ರಿಂದ ಏನು ಫಲ ಅಂತಂದ್ರೆ, ವಿಶೇಷವಾಗಿ ನಾವು ಒನ್ ಇಷ್ಟು ತೌಸಂಡ್, ಒಂದು ಸಲ ಜಪ ಮಾಡಿದ್ರೆ ಸಾವಿರ ಸಲ ಜಪ ಮಾಡಿದಷ್ಟು ಫಲ ನಮಗೆ ಸಿಗ್ತಕ್ಕಂಥದ್ದು. ಈ ಕಾಲದಲ್ಲಿ ವಿಶೇಷವಾಗಿ ಒಂದು ಸ ನಾಗು ಸಾಧುಗಳು, ವಿಶೇಷವಾಗಿ ಋಷಿಮುನಿಗಳು, ವಿಶೇಷವಾಗಿ ಸಾಧು ಸಂತರು, ವಿಶೇಷವಾಗಿ ಎಲ್ಲರೂ ಸಹ ಈ ಕಾಲವನ್ನು ಕಾಯ್ತಾ ಇರ್ತಾರೆ. ಯಾಕೆಂದ್ರೆ ಅವರು ಜಪಗಳನ್ನ ಮಾಡಿಕೊಂಡು ಅವರ ಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಇಂಥ ಒಳ್ಳೆಯ ಸಮಯ ಬಂದಿರೋದ್ರಿಂದ ನಾವು ಸಹ ಓಂಕಾರ ಮಂತ್ರವನ್ನ, ಓಂ ಅಂತೇಳಿ ಓಂಕಾರ ಮಂತ್ರವನ್ನ ಎಷ್ಟು ಸಾಧ್ಯವೋ ಅಷ್ಟು ಜಪ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಸುದೀರ್ಘವಾಗಿ ಮೂರು ಗಂಟೆ ಮೂವತ್ತೊಂದು ನಿಮಿಷ ಇರ್ತಕ್ಕಂಥ ಗ್ರಹಣದಲ್ಲಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಕಾಲ ಜಪವನ್ನ ಮಾಡ್ತಕ್ಕಂಥದ್ದು. ಇದು ಆಗ್ಲಿಲ್ಲ ಅಂತಂದ್ರೆ ಶ್ರೀ ಆ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡ್ತಕ್ಕಂಥವ್ರು ಆ ವಿಷ್ಣು ಸಹಸ್ರನಾಮವನ್ನು ಸಹ ಪಠನೆ ಮಾಡ್ಬೋದು. ಅದು ಆಗ್ಲಿಲ್ಲ ಅಂತಂದ್ರೆ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಸಹ ಪಠನೆ ಮಾಡ್ಕೋಬಹುದು.
ಗುರುಗಳೇ, ಆಗಿದ್ರೆ ನೀವು ದರ್ಬೆ ಮೇಲೆ ಕೂತು ಜಪ ಮಾಡ್ಬೇಕು ಅಂತ ಹೇಳಿದ್ರಿ, ದರ್ಬೆನೆ ಏನಕ್ಕೆ ಯೂಸ್ ಮಾಡ್ಬೇಕು ಗುರುಗಳೇ? ಇದ್ರ ಬಗ್ಗೆ ಕೆಲವೊಬ್ರು ಮೂಢನಂಬಿಕೆ ಅಂತಾನೂ ಅಂತಾರೆ, ದರ್ಬೆನ ಏನಕ್ಕೆ ಯೂಸ್ ಮಾಡ್ಬೇಕು?
ವಿಶೇಷವಾಗಿ ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ನೀವು ದರ್ವೆಯ ಮಹತ್ವದ ಬಗ್ಗೆ. ನಾವು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗ್ರಹಣ ಕಾಲಗಳಲ್ಲಿ ಒಂದು ಆಹಾರದಲ್ಲಿ ಆಗ್ಬೋದು ಅಥವಾ ನೀರಿನಲ್ಲಿ ಆಗ್ಬೋದು, ದವಸ ಧಾನ್ಯಗಳಲ್ಲಿ ಆಗ್ಬೋದು, ನಾವು ದರ್ಬೆಯನ್ನ ಹಾಕ್ತಕ್ಕಂಥದ್ದು ಪ್ರತೀತಿ. ವಿಶೇಷವಾಗಿ ದರ್ಬೆಗೆ ವಿಶೇಷ ಮಹತ್ವ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯುವ ಒಂದು ಸಾಮರ್ಥ್ಯತೆ ಆ ದರ್ಬೆಗೆ ಇರ್ತಕ್ಕಂಥದ್ದು. ವಿಶೇಷವಾಗಿ ದರ್ಬೆಗೆ ಏಕಿಷ್ಟು ಮಹತ್ವ ಇದೆ ಅನ್ನೋದಕ್ಕೆ ಒಂದು ಕಥೆ ಇದೆ. ಕಶ್ಯಪನಿಗೆ ಇಬ್ಬರು ಹೆಂಡತಿಯರು, ಅವರು ಕದ್ರು ಮತ್ತೆ ವಿನುತ. ಕದ್ರುವಿಗೆ ಸರ್ಪ ಸಂಕುಲಗಳು, ಸರ್ಪದಿಂದ ಮಕ್ಕಳುಗಳು. ವಿಶೇಷವಾಗಿ ವಿನುತಗೆ ಅರುಣ ಮತ್ತೆ ಗರುಡ ದೇವರು ಇಬ್ಬರು ಮಕ್ಕಳು. ಏನೋ ಇದು ವಿವಾದಗಳಿಂದ ಆ ಕದ್ರು ಮತ್ತೆ ವಿನುತಗೆ ವಿವಾದಗಳಾಗಿರಿ ಆ ಕದ್ರು ವಿನುತನನ್ನ ದಾಸಿಯನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ದಾಸಿಯನ್ನಾಗಿ ಮಾಡ್ಕೊಂಡಿದ್ದಾಗ ಗರುಡ ದೇವರು ಹೋಗಿ ಕದ್ರುವಿನಲ್ಲಿ ಕೇಳ್ತಾಳೆ ಕೇಳ್ತಾನೆ, ನನ್ನ ತಾಯಿಯನ್ನ ದಾಸ್ಯತ್ವದಿಂದ ಮುಕ್ತಿ ಮಾಡು ಅಂತ ಕೇಳಿದಾಗ ಆ ಕದ್ರು ಹೇಳ್ತಾಳೆ, ನನಗೆ ನನ್ನ ಮಕ್ಕಳಿಗೆ ನೀನು ಅಮೃತವನ್ನು ತಂದು ಕೊಟ್ರೆ ನಿನ್ನ ತಾಯಿಯನ್ನ ಬಿಡುಗಡೆಗೊಳಿಸ್ತೀನಿ ಅಂತ ಹೇಳಿದಾಗ ಗರುಡ ದೇವರು ಕಷ್ಟಪಟ್ಟು ಇಂದ್ರನ ಬಳಿ ಹೋಗಿ ಅಮೃತ ಕಲಶವನ್ನ ತೆಗೆದುಕೊಂಡು ಬರ್ತಾರೆ. ಭೂಲೋಕಕ್ಕೆ ಬಂದು ಇಲ್ಲಿ ದರ್ಬೆಯನ್ನ ಹಾಸಿಗೆಯನ್ನ ಮಾಡಿ ಅದರ ಮೇಲೆ ಅಮೃತ ಕಲಶವನ್ನು ಇಟ್ಟು ಎಲ್ಲ ಸರ್ಪ ಸಂಕುಲಗಳಿಗೆ ಹೇಳ್ತಾರೆ, ನೀವು ಶುಚಿರ್ಭೂತರಾಗಿ ಈ ಅಮೃತವನ್ನ ಸೇವನೆ ಮಾಡಬೇಕು, ಅದಕ್ಕೋಸ್ಕರ ಸ್ನಾನಗಳನ್ನು ಮಾಡಿ ಅಂತೇಳಿ ಕಳಿಸ್ತಾರೆ. ಈ ಕಡೆ ಇವರು ಸಹ ಸ್ನಾನ ಮಾಡೋದಕ್ಕೆ ಹೋಗ್ತಕ್ಕಂಥ ವಿಚಾರ ಆಗ್ತದೆ. ಆಗ ಯಾರೂ ಇಲ್ಲದ ಸಮಯ ನೋಡಿ ಆ ಇಂದ್ರದೇವ ಬಂದು ಆ ಅಮೃತವನ್ನು ತೆಗೆದುಕೊಂಡು ಹೋಗ್ಬಿಡ್ತಾರೆ. ತೆಗೆದುಕೊಂಡು ಹೋಗ್ತಕ್ಕಂಥ ಸಮಯದಲ್ಲಿ ಸ್ವಲ್ಪ ಅಮೃತ ಈ ದರ್ಬೆಯ ಮೇಲೆ ಬೀಳ್ತದೆ. ಆಗ ಸರ್ಪ ಸಂಕುಲಗಳೆಲ್ಲ ಬಂದು ಅಮೃತ ಕಲಶ ಇಲ್ಲದನ್ನು ನೋಡಿ ಇದರ ಮೇಲೆ ಬಿದ್ದಿರುವ ಅಮೃತವನ್ನ ಕುಡಿಯಲು ಅವರು ನುಗ್ಗಿದಾಗ ಅವರ ನಾಲಿಗೆಗಳು ಸೀಳಿದೆ. ಈಗಲೂ ಸಹ ಅವುಗಳಲ್ಲಿ ನೋಡ್ಬೋದು ಎರಡು ನಾಲಿಗೆ ಅಂತ. ಆ ನಾಲಿಗೆ ಸೀಳಿರ್ತಕ್ಕಂಥದ್ದು ಪ್ರತೀತಿ ಇರ್ತಕ್ಕಂಥದ್ದು. ಹಾಗೆ ಈ ದರ್ಬೆಗೆ ಆ ಅಮೃತ ದರ್ಬೆಯ ಮೇಲೆ ಬಿದ್ದಿದ್ದರಿಂದ ಅಮೃತತ್ವ ಪ್ರಾಪ್ತಿಯಾಗಿದೆ ಅಂತೇಳಿ ಉಲ್ಲೇಖಗಳಾಗಿದೆ ಗ್ರಂಥಗಳಲ್ಲಿ ವಿಶೇಷವಾಗಿ. ಆದ್ದರಿಂದನೇ ನಾವು ಆ ದರ್ಬೆಯನ್ನ ಎಲ್ಲಾ ಕಡೆ ನಾವು ಬಳಸೋದಕ್ಕೆ ನಾವು ಸಾಧ್ಯ. ಅದಲ್ಲದೆ ಮತ್ತೊಂದು ಗ್ರಂಥದಲ್ಲಿ ಹೇಳುತ್ತೆ, ಭಗವಂತ ವಿಷ್ಣುವಿನ ರೋಮದಿಂದ ಈ ದರ್ಬೆ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವು ದರ್ಬೆಯನ್ನ ನಾವು ಉಪಯೋಗಿಸೋದ್ರಲ್ಲಿ ಯಾವುದೇ ಸಂಶಯ ಬೇಡ. ನಾವು ಮನೆಯಲ್ಲಿ ದ ಗ್ರಹಣ ಕಾಲದಲ್ಲಿ ನೀರಿನಲ್ಲಿ ಅಥವಾ ದವಸ ಧಾನ್ಯಗಳಲ್ಲಿ, ಆಹಾರಗಳಲ್ಲಿ ನಾವು ಖಂಡಿತವಾಗಿಯೂ ಯಾವುದೇ ಸಂಶಯವಿಲ್ಲದೆ ದರ್ಬೆಯನ್ನ ಉಪಯೋಗಿಸಬಹುದು. ವಿಶೇಷವಾಗಿ ಗ್ರಹಣ ಕಾಲದಲ್ಲಿ ಜಪಗಳನ್ನ ತಪಗಳನ್ನ ಮಾಡುವುದರಿಂದ ಫಲ ಏನು ಅನ್ನೋದಕ್ಕೆ ಒಂದು ಸುಂದರವಾದ ಕಥೆಯನ್ನ ಹೇಳ್ತೇನೆ. ಒಂದು ಸುಂದರವಾದ ಹಕ್ಕಿ ಅಂದ್ರೆ ಪಕ್ಷಿ ಒಂದು ಬೆಟ್ಟದ ತುದಿಯಲ್ಲಿ ಒಂದು ಮರದಲ್ಲಿ ಇರುತ್ತದೆ. ಆ ಪಕ್ಷಿ ಪ್ರತಿದಿನ ಸ್ನಾನ ಮಾಡಿ ಏನ್ ಮಾಡುತ್ತೆ ಅಂತಂದ್ರೆ ಗ್ರಹಣದ ಸಮಯದಲ್ಲಿ ಗ್ರಹಣದ ಸಮಯದಲ್ಲಿ ಅದು ದೇವರ ಜಪ ಮಾಡ್ತಾ ಇರ್ತದೆ, ಧ್ಯಾನ ಮಾಡ್ತಾ ಇರ್ತದೆ. ಇದೇ ರೀತಿ ಮಾಡ್ಕೋತಾ ಬರ್ತಾ ಇರ್ತದೆ. ಯಾವ ಎಷ್ಟು ಸಲ ಮಾಡ್ತದೆ ಅಂದ್ರೆ ಎಷ್ಟು ಸಲ ಗ್ರಹಣ ಬರುತ್ತೋ ಅಷ್ಟು ಸಲಿನೂ ಸಹ ಅದು ಸ್ನಾನ ಮಾಡಿ ದೇವರ ಜಪ ಮಾಡೋದು, ಧ್ಯಾನ ಮಾಡೋದು ಇದೇ ರೀತಿಯಾಗಿ ಮಾಡ್ಕೊಂಡ್ ಬರ್ತಾ ಇರ್ತದೆ. ಆ ಮಾಡಿ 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 ಮಾಡಿದರ ಫಲ ಆ ಪಕ್ಷಿಗೆ ಒಂದು ವಿಶೇಷವಾದ ದೈವಿಕ ಶಕ್ತಿ ಪ್ರಾಪ್ತಿಯಾಗಿರ್ತದೆ. ಯಾವ ರೀತಿ ಅಂತಂದ್ರೆ ಆ ಬೆಟ್ಟದ ತುದಿಯಲ್ಲಿ ಕೂತಿರ್ತಕ್ಕಂಥ ಪಕ್ಷಿಯ ಮರ ಇರುತ್ತಲ್ಲ, ಆ ಮರದ ಹಿಂದೆಗಡೆ ಒಂದು ದೈವಿಕ ಶಕ್ತಿ ಪ್ರಸವಿಸ್ತಾ ಇರ್ತದೆ, ಬೆಳಕಿಗೆ ಕಾಣಿಸ್ತಾ ಇರ್ತದೆ. ಆ ಶಕ್ತಿ ಅದಕ್ಕೆ ಗೊತ್ತಿರೋದಿಲ್ಲ. ಆಗ ಈ ಕಡೆ ಇನ್ನೊಂದು ಮತ್ತೊಂದು ಕಡೆ ಏನಾಗ್ತದೆ ಅಂತಂದ್ರೆ ಆ ಪ್ರಾಣಿ ಪಕ್ಷಿಗಳು ಎಲ್ಲವೂ ಸಹ ಆ ಗ್ರಹಣ ಕಾಲದಲ್ಲಿ ಒಂದು ಬಿಲದ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತವೆ. ಭಯ ಗ್ರಹಣ ಅಂತಂದ್ರೆ. ಆದ್ರೆ ಈ ಪಕ್ಷಿಗೆ ಯಾವುದೇ ಭಯ ಇರೋದಿಲ್ಲ. ಇದ್ರ ಕೆಲಸ ಇದು ಜಪ ತಪ ಮಾಡ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದು ದಿನ ಗ್ರಹಣದ ಸಮಯದಲ್ಲಿ ಯಮಧರ್ಮರಾಯ ಮೃತ್ಯು ದೇವತೆ ಅವ್ರೇನ್ ಮಾಡ್ತಾರೆ, ಕ್ಷುದ್ರ ದೇವತೆಗಳ ಕಾಟ ಜಾಸ್ತಿ ಆಗಿರ್ತದೆ. ಅವಾಗ ಮೃತ್ಯು ಜಾಸ್ತಿ ಆಗುತ್ತೆ ಅಂತೇಳಿ ಭೂಲೋಕಕ್ಕೆ ಸಂಚಾರ ಬರ್ತಕ್ಕಂಥದ್ದು ಯಮಧರ್ಮರಾಯ. ಬಂದಾಗ ಈ ಪಕ್ಷಿಯನ್ನ ಅವರ ಕಣ್ಣಿಗೆ ಬೀಳುತ್ತೆ. ಆ ಪಕ್ಷಿಯನ್ನ ನೋಡ್ತಾರೆ. ಆ ಪಕ್ಷಿಯನ್ನ ನೋಡಿದಾಗ ಆ ಪಕ್ಷಿಯ ಹಿಂದೆ ಇರ್ತಕ್ಕಂಥ ಮರದಲ್ಲಿರ್ತಕ್ಕಂಥ ಒಂದು ಶಕ್ತಿಯನ್ನು ಸಹ ನೋಡ್ತಾರೆ. ಅವಾಗ ಅರ್ಥ ಆಗ್ತದೆ ಅವ್ರಿಗೆ, ಇದು ಒಂದು ದೈವಿಕ ಶಕ್ತಿ ಇದೆ ಈ ಪಕ್ಷಿ ಹತ್ರ ಅಂತ. ಆ ಪಕ್ಷಿಯನ್ನ ಬಂದು ಕೇಳುತ್ತೆ, ಏನಪ್ಪಾ ನೀನ್ ಏನ್ ಮಾಡ್ತಾ ಇದೀಯ ಅಂತ. ಈ ರೀತಿ ಗ್ರಹಣದ ಇಟ್ಟ ಸಮಯದಲ್ಲಿ ನಾನು ದೇವರ ಜಪ ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತದೆ. ಆಗ ಅದೇ ಸಮಯಕ್ಕೆ ಮತ್ತೊಂದು ಕಡೆ ದಟ್ಟವಾದ ಹೊಗೆ ಬರೋದಕ್ಕೆ ಪ್ರಾರಂಭ ಆಗ್ತದೆ. ಆಗ ಮೃತ್ಯುದೇವತೆಯಾದ ಯಮಧರ್ಮರಾಯರಿಗೆ ಒಂದು ಅರ್ಥ ಆಗ್ತದೆ, ಇದೇನಂತಂದ್ರೆ ದುಷ್ಟಶಕ್ತಿ ಈ ಹೊಗೆಯನ್ನ ಬಿಡ್ತಾ ಇರ್ತಕ್ಕಂಥದ್ದು ಅಂತ. ಆ ಹೊಗೆಯನ್ನ ಬಿಟ್ಟಾಗ ಆ ಹೊಗೆಯ ಪರಿಣಾಮ ಏನಾಗುತ್ತೆ ಅಂತಂದ್ರೆ ಪ್ರಾಣಿಗಳೆಲ್ಲ ಸಹ ಕಚ್ಚಾಡ್ಕೊಂಡು ಸಾಯ್ತಾ ಇರ್ತವೆ, ಮನುಷ್ಯರೆಲ್ಲ ಹುಚ್ಚರಾಗಿ ಎಡ್ಡ ದಿಡ್ಡಿಯಾಗಿ ಓಡ್ತಾ ಇರ್ತಾರೆ. ಇದನ್ನ ತಡೆಯುವ ಶಕ್ತಿ ಯಮಧರ್ಮರಾಯನಿಗೆ ಇತ್ತು. ಆದರೆ ಈ ಪಕ್ಷಿಯ ಒಂದು ಶಕ್ತಿ ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ ಆ ಪಕ್ಷಿ ಹತ್ರ ಆ ಯಮಧರ್ಮರಾಯ ಕೇಳ್ತಾರೆ, ನಿನ್ನಲ್ಲಿ ಅಗಾಧವಾದ ಶಕ್ತಿ ಇದೆ, ಆ ಶಕ್ತಿಯನ್ನ ಪ್ರಸವಿಸಿ ಈ ಹೊಗೆಯನ್ನ ಓಡಿಸು ಅಂತ. ಹಾಗೂ ಸಹ ಆವಾಗ ಆ ಪಕ್ಷಿಯು ಸಹ ಯಮಧರ್ಮರಾಯನಿಗೆ ಪ್ರಾರ್ಥನೆ ಮಾಡಿ, ಆ ಹೊಗೆಯನ್ನ ಅದರಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಯಿಂದ ಆ ಹೊಗೆಯನ್ನ ಹೋಳಿಸ್ತದೆ. ಆಗ ಯಮಧರ್ಮರಾಯನು ಸಹ ಆ ಪಕ್ಷಿಗೆ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಇನ್ನು ಮುಂದೆ ಎಲ್ಲರೂ ಸಹ ಮನುಷ್ಯರು ನಿನ್ನ ಈ ಒಂದು ಕಥೆಯನ್ನು ತಿಳ್ಕೊಂಡು ಅವರು ಸಹ ಈ ಒಂದು ಗ್ರಹಣದ ಸಮಯದಲ್ಲಿ ಜಪ ತಪ ಎಲ್ಲವನ್ನು ಸಹ ಆಚರಣೆ ಮಾಡಿದ್ರೆ ಅವರಿಗೆ ಒಂದು ದೈವಿಕ ಬಲ ಪ್ರಾಪ್ತಿ ಆಗ್ತದೆ, ಹೆಚ್ಚಾಗ್ತದೆ, ಆತ್ಮ ಸ್ಥೈರ್ಯ ಅಂತಕ್ಕಂಥದ್ದು ಹೆಚ್ಚಾಗ್ತದೆ, ಹಾಗೆ ದೈವ ಬಲ ಪ್ರಾಪ್ತಿ ಆಗ್ತದೆ, ಅವರಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಸಹ ದೂರ ಆಗ್ತವೆ, ಅವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಿಗ್ತದೆ ಅಂತೇಳಿ ಯಮಧರ್ಮರಾಯ ಒಂದು ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆದ್ದರಿಂದ ಈ ಗ್ರಹಣ ಸಮಯದಲ್ಲಿ ಎಲ್ಲರೂ ಸಹ ಯಾವುದೇ ಅಸಡ್ಡೆ ಮಾಡದೆ ಅಸಡ್ಡೆ ಮಾಡದೆ ಆ ಗ್ರಹಣ ಸಮಯದಲ್ಲಿ ನಿಯಮಗಳನ್ನು ಪಾಲಿಸುತ್ತಾ, ವಿಶೇಷವಾಗಿ ನಿಯಮಗಳನ್ನ ಪಾಲಿಸಬೇಕು. ನಿಯಮಗಳನ್ನು ಪಾಲಿಸುತ್ತಾ ಈ ಆಗಲೇ ನಾನು ಹೇಳಿದಾಗೆ ಜಪವನ್ನು ಮಾಡ್ತಾ, ಓಂಕಾರ ಮಂತ್ರವನ್ನು ಜಪಿಸ್ತಾ, ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ, ಅದೇ ರೀತಿಯಾಗಿ ಓಂ ನಮೋ ನಾರಾಯಣಾಯ ಒಂದು ಜಪವನ್ನ ಮಾಡೋದ್ರಿಂದ ಎಲ್ಲರಿಗೂ ಸಹ ಶುಭ ಉಂಟಾಗುತ್ತದೆ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುಗಳೇ, ಇಷ್ಟೊತ್ತು ನಮ್ಮೊಂದಿಗೆ ಇದ್ದು ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. ಶುಭಂ ಭೂಯತ್.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ bengaluru kannadiga YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.